ತಾವು ಹೇಳ್ಬಿಟ್ರಿ ಈಗಾಗಲೇ ಅಂತ, ಅಂದರೆ ಅಷ್ಟು ಚೆನ್ನಾಗಿ ತಾವು ಹೇಳ್ಬಿಟ್ರಿ ಅಂತ ಹೇಳ್ಬೇಕಾದನ್ನು ಅಂತ. ಅಂದರೆ ಧರ್ಮದ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ, ಅಂದರೆ ಒತ್ತಾಯಪೂರ್ವಕ ಮಾಡುವಂಥದ್ದು ಅನ್ನೋ ಭಾವನೆ ಇದೆ, ಇಷ್ಟಪಟ್ಟು ಮಾಡುವಂಥದ್ದಲ್ಲ ಅಂತ. ಇಷ್ಟಪಟ್ಟು ಮಾಡುವಂಥದ್ದೆಲ್ಲ ಯಾವುದು ಅಂದರೆ ಅಧರ್ಮ ಅಂತ. ಜಗತ್ತು ಹೇಗೆ ಹೋಗ್ತಾ ಇದೆ ಅಂದರೆ, ನಾವು ನಮ್ಮ ಖುಷಿ ಎಲ್ಲಿರುತ್ತೆ ಅಂದರೆ ಆ ಕಡೆ ಇರುತ್ತೆ, ಅಂಥದ್ರಾಗಿರುತ್ತೆ ಅಂತ. ಇನ್ನು ಧರ್ಮ ಮಾಡಬೇಕು ಅಂದರೆ ಒತ್ತಾಯದಲ್ಲಿ ಮಾಡೋದು. ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಅವರು ಬೈತಾರೆ, ಜೋರು ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಧರ್ಮಾಚರಣೆ ಮಾಡ್ತಾ ಇರ್ತೀವಿ. ದೊಡ್ಡವರಾದ್ಮೇಲೆ ಸಮಾಜದ ಭಯಕ್ಕೆ ಮಾಡ್ತಾ ಇರ್ತೀವಿ, ಇನ್ಯಾವುದೋ ಭಯಕ್ಕೆ ಮಾಡ್ತಾ ಇರ್ತೀವಿ. ಭಯಕ್ಕೆ ಮಾಡಿದರೆ ಉಪಯೋಗ ತುಂಬ ಕಡಿಮೆ ಇದೆ ಅಂತ. ಇಲ್ಲ ಅಂತ ಹೇಳಲ್ಲ ನಾವು, ಆದರೆ ನೀವು ಯಾವುದನ್ನೇ ಆದರೂ ಕೂಡ ಪ್ರೀತಿಯಿಂದ ಮಾಡಿದರೆ ಉಪಯೋಗ ಜಾಸ್ತಿ ಇರುವಂಥದ್ದು. ಈ ಒಂದು ಮಗುವನ್ನು ನಾವು ತುಂಬ ಪ್ರೀತಿಯಿಂದ ತಪ್ಕೋತೀವಿ. ಪ್ರೀತಿಯ ಒಂದು ಪ್ರಕ್ರಿಯೆ ಅದು, ಅದು ತಪ್ಕೊಳ್ಳುವಂಥದ್ದು ಅಂತ ಅನ್ನುವಂಥದ್ದು. ಒಂದು ರೋಬೋಟ್ ಇಟ್ಟು ನಾವು ಮನೆಯಲ್ಲಿ ಮಗು ಬಂದ ತಕ್ಷಣ ತಪ್ಕೊಳ್ಳೋದಾದ್ರೆ ಕೆಲಸ ಅಂತ ಮಾಡಿದ್ರೆ ಏನಾಗಿ ಯಾವ ಥರ ಇರ್ಬೋದು ಹೇಳಿ? ಎಲ್ಲದಕ್ಕೂ ರೋಬೋಟ್ ಬರ್ತಾ ಇದೆಯಲ್ವ ಇವತ್ತು. ಆಗ ಮಗು ಬಂದು ಕೂಡಲೇ, ಸ್ಕೂಲಿಂದ ಮನೆ ಬಂದ ಕೂಡಲೇ ರೋಬೋಟ್ ಹೋಗಿ ಅದನ್ನು ತಪ್ಕೊಳ್ಳುತ್ತೆ ಆ ಮಗುವನ್ನು ಅಂತ. ಆ ಮಗುಗೆ ಏನಾದ್ರು ಖುಷಿ ಆಗುತ್ತೆ ಅದರಿಂದ ಅಂತ. ಯಾಕೆಂದರೆ ಅದ್ರ ಹಿಂದೆ ಪ್ರೀತಿ ಮಿಸ್ಸಿಂಗ್ ಅದು ಅಂತ, ಅದಿಲ್ಲ ಅಂತ. ಹಾಗಾಗಿ ನೀವು ಹೋಟೆಲ್ಗಳಲ್ಲಿ ಊಟ ಮಾಡ್ಬೋದು, ಮನೆಗಿಂತ ರುಚಿನೂ ಇರ್ಬೋದು ಹೋಟೆಲ್ ಊಟ, ಆದರೆ ಮಿಸ್ಸಿಂಗ್ ಯಾವುದು ಅಲ್ಲಿ ಅಂದರೆ ಪ್ರೀತಿ ಅಂತ. ಮನೇಲಿ ಅಮ್ಮ ಅವಳು ಅಡುಗೆ ಮಾಡಿ ಬಡಿಸ್ತಾಳೆ, ಸ್ವಲ್ಪ ಉಪ್ಪು ಹೆಚ್ಚು ಕಡಿಮೆನೇ ಇರ್ಬೋದು. ಈ ಹೊರಗಡೆ ಏನೋ ಜಾಹೀರಾತುಗಳು, ವಾತಾವರಣಗಳು ಅದೇನು ಹುಚ್ಚಿಡಿಸುತ್ತೆ ಆ ಪರಿಮಳಗಳು ಅಂಥದ್ದೇನು ಇಲ್ಲದೇ ಇರ್ಬೋದು ಬೇಕಿದ್ರೆ, ಆದರೆ ಅದರಲ್ಲಿ ಪ್ರೀತಿ ಎಂಬ ಅಮೃತ ಇದೆಯಲ್ಲ, ಅದು ನಿಮ್ಮನ್ನು ನಿಜವಾದ ರೀತಿಯಲ್ಲಿ ನಿಜವಾದ ಅರ್ಥದಲ್ಲಿ ಬೆಳೆಸುತ್ತೆ ಅದು ಅಂತ. ಹಾಗಾಗಿ ಧರ್ಮಕ್ಕೋಸ್ಕರ, ಧರ್ಮಕ್ಕೆ ಸೀಮಿತವಾಗಿ ಹೇಳ್ತಾರೆ ನಾವು ಅದನ್ನು. ನೀವು ಏನನ್ನೇ ಮಾಡೋದಾದರೂ ಪ್ರೀತಿಯಿಂದ ಮಾಡಿ, ಏನನ್ನೇ ಮಾಡೋದಾದರೂ, ಒಂದು ಸ್ನಾನ ಮಾಡೋದಾದ್ರೂ ಪ್ರೀತಿಯಿಂದ ಸ್ನಾನ ಮಾಡಿ ಅಂತ, ಒಂದು ಊಟ ಮಾಡೋದಾದರೂ ಅನ್ನವನ್ನು ಪ್ರೀತಿಸಿ ಊಟ ಮಾಡಿ. ನೀವು ಯಾವುದೋ ಆಫೀಸ್ ತಲೆ ಬಿಸಿಲಿ ಇನ್ನೇನೋ ಯೋಚನೆ ಮಾಡ್ತಾ ಊಟ ಮಾಡಿದ್ರೆ ಅನ್ನಪೂರ್ಣೇಶ್ವರಿ ಶಾಪ ಆಗ್ತಾಳೆ. ಯಾಕೆಂದರೆ ಊಟದ ತಟ್ಟೆ ನಮ್ಮ ಎದುರಿಗಿರುವಂಥದ್ದು ಪರಬ್ರಹ್ಮ, ಅದು ಅನ್ನಂ ಬ್ರಹ್ಮ ಅಂತ, ದೇವರು ಅದು ಅಂತ. ನೀವು ಅದನ್ನು ಭಾವಿಸಿ ಗೌರವಿಸಿ ಪ್ರೀತಿಸಿ ಊಟ ಮಾಡಿದರೆ ಆತ್ಮನೇ ಬೆಳೆಯುತ್ತೆ, ನೀವು ಬೆಳೆಯೋದಲ್ಲ ಅಂತ. ಆದರೆ ನೀವು ಅದನ್ನು ಅನಾದರ ಮಾಡಿ TV ನೋಡ್ತಾ ಅಲ್ಲಿ ಏನೋ ಬೇಡದೇ ಇರೋದು ಬರ್ತಾ ಇರುತ್ತೆ, ಊಟ ಮಾಡಿದರೆ ಹಾಗೆ ಮಕ್ಕಳಿಗೆ ಊಟ ಮಾಡಿಸಿದ್ರೆ ಪಾಪ ಕಟ್ಕೊಳ್ಳೋ ಕೆಲಸ ಆಗುತ್ತೆ, ಬೇರೆ ಏನೂ ಅಲ್ಲ. ಒಳಗೆ ಹೋಗಬೇಕಾದ್ರೆ ಊಟದ ಜೊತೆಗೆ ಇನ್ನೇನು ಬೇಡದೇ ಇರೋದು ಹೋಗ್ತಾ ಇರುತ್ತೆ, ಅದೇ ಬೆಳೆಯುತ್ತೆ ಒಳಗಡೆಗೆ ಅಂತ. ಹಾಗಾಗಿ ಎಲ್ಲವನ್ನೂ ಪ್ರೀತಿಯಿಂದಲೇ ಮಾಡಬೇಕು, ಧರ್ಮವನ್ನಂತೂ ಪ್ರೀತಿಯಿಂದಲೇ ಮಾಡಬೇಕು. ಯಾಕೆಂದರೆ ಯಾವುದೇ ಕಾರ್ಯ ಅದು ಧರ್ಮ ಅಂತ ಆಗಬೇಕಾದ್ರೆ ಅದಕ್ಕೆ ಹೃದಯ ಬೇಕಾಗತ್ತೆ ಅಂತ, ಮನಸ್ಸು ಬೇಕಾಗತ್ತೆ ಅಂತ. ಅದು ಇಲ್ಲದೆ ಮಾಡಿದರೆ ಪಾಪ ಕೂಡ ಪಾಪ ಅಲ್ಲ ಅಂತ. ಮನವರಿಯದ ಪಾಪ ತಾನು ಇರದು.
ಗೊತ್ತಿಲ್ಲದೆ ಆಗೋಯ್ತು ಏನೋ, ಬೇಕು ಅಂತ ಮಾಡಿದ್ದಲ್ಲ, ಪಾಪ ಅಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಮನ ಬರಿಯದ ಪಾಪ ತಾನಿರೋದು, ಮನಸ್ಸು ಡಿಸ್ಕನೆಕ್ಟ್ ಆಗಿತ್ತು, ನಡೆದೋಯ್ತು ಏನೋ ಒಂದು. ನ್ಯಾಯಮೂರ್ತಿಗಳು ಕೂತಿದ್ದಾರೆ ನಮ್ಮ ಪಕ್ಕದಲ್ಲೇ, ಶಿವರಾಜ್ ಪಾಟೀಲ್, ಇನ್ನೂ ಚೆನ್ನಾಗಿ ಅವ್ರು ಹೇಳಬಲ್ಲರು ಇದ್ರ ಬಗ್ಗೆ. ಹಾಗಾಗಿ ಶಾಸ್ತ್ರದ ದೃಷ್ಟಿಯಿಂದ ಹೇಳಿದರೆ ಆ ತಪ್ಪು ತಪ್ಪಲ್ಲ ಅಂತ. ಈಗ ಮರ್ಡ್ರಿಗೂ ಆಕ್ಸಿಡೆಂಟಿಗೂ ವ್ಯತ್ಯಾಸ ಇಲ್ವಾ ಅಂತ, ತುಂಬ ವ್ಯತ್ಯಾಸ ಇದೆ ನೋಡಿ ಅಂತ. ಹಾಗಾಗಿ ಪುಣ್ಯ ಕೂಡ ಹಾಗೆ ಅಂತ, ಒಳ್ಳೆ ಕೆಲಸ ಕೂಡ, ಧರ್ಮ ಕೂಡ ಹಾಗೆ ಅಂತ. ನೀವು ನಿಮ್ಮ ಜೀವ, ನಿಮ್ಮ ಹೃದಯ, ನಿಮ್ಮ ಮನಸ್ಸು ಸೇರಿ ನೀವು ಮಾಡಿದರೆ, ನೀವು ಚಿಕ್ಕ ಪೂಜೆ ಮಾಡಿದರೆ ಅಶ್ವಮೇಧ ಯಾಗದ ಫಲ ಬರುತ್ತೆ. ಇಲ್ಲ ನೀವು ಅಶ್ವಮೇಧ ಯಾಗದ ಫಲ ಯಾಗ ಮಾಡಿದರೂ ಕೂಡ ಒಂದು ಅಪಚಾರ ಆಗಿರುತ್ತೆ ಅಷ್ಟೇ, ಬೇರೆ ಏನೂ ಆಗಿರಲ್ಲ ಅಂತ.